ಈ ರೀತಿ
ಹ್ಮ್
ಭೂತಗಳಲ್ಲಿ ಕೂಡ ಅನಿತ್ಯವಾದ ವಸ್ತುಗಳಲ್ಲಿಯೂ ನಿತ್ಯತ್ವ ಬುದ್ಧಿ ಹುಟ್ಟುವುದೆಂಬ ಭಾವನೆಯಿಂದ
ಹ್ಮ್ ಹ್ಮ್
ಅನಿತ್ಯವಾದ ನಮ್ಮ ದೇಹ,
ಹೌದೌದು. ಹ್ಮ್
ದೇಹ ಅನಿತ್ಯ ಆದ, ಜಗತ್ತು ಅನಿತ್ಯ ಆದ,
ಹ್ಮ್
ಇಂಥ ಅನಿತ್ಯವಾದ ವಸ್ತುಗಳ ಸಹಿತವಾಗಿ ನಾವು ಉಪದೇಶವನ್ನು ಮಾಡಿದ್ದಾದರೆ
ಹ್ಮ್ ಹ್ಮ್ ಹ್ಮ್
ಅವುಗಳು ಕೂಡ ಬ್ರಹ್ಮ ಸ್ವರೂಪ ಆಗ್ತಾವ.
ಹ್ಮ್ ಹೌದು.
ಅವುಗಳು ಬ್ರಹ್ಮ ಸ್ವರೂಪ ಆದಾಗ ಶಾಸ್ತ್ರದ ಸಂಶಯ ಹೆಚ್ಚಾಗ್ತದೆ.
ಹೌದು. ಹ್ಮ್ ಹ್ಮ್
ಶಾಸ್ತ್ರದ ಸಂಶಯ ಹೆಚ್ಚಾದಾಗ ಚಾರ್ವಾಕರ ಮತದಂತೆ ದೇಹವೇ
ಹ್ಮ್ ಹ್ಮ್ ಹ್ಮ್
ಏನಂತಾರೆ, ದೇಹವೇ ಆತ್ಮ, ಮರಣವೇ ಮೋಕ್ಷ ಅಂತಾರ ಅವರು.
ಹ್ಮ್ ಹ್ಮ್ ಹ್ಮ್
ಆತ್ಮ ಅನ್ನುವುದೇ ಇದು, ದೇಹವೇ ಆತ್ಮ,
ಹ್ಮ್ ಹ್ಮ್
ಇದೆಲ್ಲವೂ ಆತ್ಮ ಸ್ವರೂಪ ಅಂತ ಹೇಳ್ತಾರ ಅವ್ರು.
ಹ್ಮ್ ಹೌದು.
ಮತ್ತೆ ಏನ್ ಹೇಳ್ತಾರೆ ಶಿಷ್ಯರಿಗಂದ್ರೆ ಮರಣವೇ ಮೋಕ್ಷ,
ಹ್ಮ್
ಪ್ರಾಣ ಹೋದ್ರೆ ಮೋಕ್ಷ ಆಗ್ತದೆ, ಮೊದಲೇ ಆತ್ಮ ಸ್ವರೂಪ ಆದಂತ ಹೇಳಿದಾಗ ಎಷ್ಟು
ಹೌದು. ಹ್ಮ್ ಹ್ಮ್ ಹ್ಮ್
ದೋಷಗಳು ಪ್ರಾಪ್ತಿ ಆಗ್ತಾವಂದ್ರೆ ಲೆಕ್ಕ ಇಲ್ಲದಷ್ಟು ದೋಷಗಳು.
ಹ್ಮ್
ದೇಹ ಆತ್ಮನ ಬೇಕು, ಇಲ್ಲಂದ್ರೆ ಇಂದ್ರಿಯ ಆತ್ಮನ ಬೇಕು, ಇಲ್ಲ ಪ್ರಾಣವೇ ಆತ್ಮನ ಬೇಕು, ಇಲ್ಲವೇ ಮನಸ್ಸೇ ಆತ್ಮನ ಬೇಕು, ಬುದ್ಧಿಯೇ ಆತ್ಮನ ಬೇಕು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ನೋಡಿದಾಗ ಪಂಚಮಹಾಭೂತಗಳೇ ಆತ್ಮಂತನ, ಮೂರು ಗುಣಗಳೇ ಆತ್ಮಂತನ, ಮಹಾತತ್ವೇ ಆತ್ಮಂತನ, ಮಾಯೇ ಆತ್ಮಂತನ.
ಹ್ಮ್ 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 ಹ್ಮ್
ಈ ಎಲ್ಲ ದೋಷಗಳು ಬರುವ ಕಾರಣದಿಂದ ಸರ್ವಾತ್ಮಕ ಉಪದೇಶಕ್ಕಿಂತಲೂ ನೇತ್ಯಾತ್ಮಕ ಉಪದೇಶವು ಶ್ರೇಷ್ಠ.
ಹ್ಮ್ ಹ್ಮ್
ಗೊತ್ತಾಯ್ತು ನಿಮಗೆ
ಹೌದು.
ಯಾವ ಉಪದೇಶವನ್ನ ಶ್ರೇಷ್ಠವಾದದ್ದು ಅಂದ್ರೆ ಜಗತ್ತಿನಲ್ಲಿ ನೇತ್ಯಾತ್ಮಕ ಉಪದೇಶವೇ ಶ್ರೇಷ್ಠ.
ಹ್ಮ್ ಹ್ಮ್
ಅದಕ್ಕ ಎಲ್ಲಾ ಉಪನಿಷತ್ತುಗಳಲ್ಲಿ
ಹ್ಮ್
ನೇತ್ಯಾತ್ಮಕ ಉಪದೇಶವನ್ನೇ ಉಪದೇಶ ಮಾಡರ ಋಷಿಮುನಿಗಳು.
ಹ್ಮ್
ಈ ಸರ್ವಾತ್ಮಕ ಉಪದೇಶವನ್ನ ಮಾಡಲಿಲ್ಲ.
ಹ್ಮ್ ಹ್ಮ್
ಅದು ಯಾರೋ ಒಬ್ಬ
ಹ್ಮ್
ಋಷಿಗಳಿಗೆ ಅಥವಾ ದೇವಾನುದೇವತೆಗಳಿಗೆ
ಹ್ಮ್
ದಕ್ಷಿಣಾಮೂರ್ತಿ ಶ್ಲೋಕದಲ್ಲಿ
ಹ್ಮ್
ಒಂದು ಉಪದೇಶ ಏನದ, ಅದು ಸರ್ವಾತ್ಮಕ ಉಪದೇಶ.
ಹ್ಮ್
ಒಂದೇ ಸಲ ಎಂಗುಷ್ಟವನ್ನ ಹಿಡಿದು ಮೂರು ಬೆರಳನ್ನು ತೆಗೆದು
ಹ್ಮ್
ಆ ಒಂದು ಕೈಯನ್ನ ತನ್ನ ಎಡಗೈಯಲ್ಲಿ ಇಟ್ಟು ಈ ರೀತಿ ಹಸ್ತವನ್ನು ತೋರಿಸಿದಾಗ
ಹ್ಮ್
ಆ ಶಿಷ್ಯನಿಗೆ ಜ್ಞಾನೋದಯ ಆಯ್ತು.
ಹ್ಮ್
ಅದು ಸರ್ವಾತ್ಮಕ ಉಪದೇಶ.
ಹ್ಮ್
ಅದರಂಗ ಎಲ್ಲರಿಗೆ ಆಗ್ಲಿಕ್ಕೆ ಸಾಧ್ಯ ಇದೆ ನಮ್ಮ?
ಇಲ್ಲ.
ಇಲ್ಲ. ಆ ಕಾರಣದಿಂದ ಈ ರೀತಿ ಹೇಳ್ಯಾರ ಅಂತ ನೀನು ವಿಚಾರವನ್ನ ಮಾಡು ಅಂದ್ರು.
ಹ್ಮ್ ಹ್ಮ್ ಹೌದು.
ಅದನ್ನೇ
ಹ್ಮ್
ನಮ್ಮ ನಿಜಗುಣ ಶಿವಯೋಗಿಗಳ ರಚಿಸಿದಂತ
ಹ್ಮ್. ಹ್ಮ್
ಆರು ಗ್ರಂಥನೇ ಇರಲಿ,
ಹ್ಮ್
ಕೈವಲ್ಯ ಪದ್ಧತಿನೇ ಇರಲಿ, ಪರಮಾನುಭವ ಬೋಧನೆ ಇರಲಿ, ಅನುಭವ ಸಾರ ಇರಲಿ,
ಹ್ಮ್ ಹ್ಮ್
ಅಥವಾ ಮತ್ತೊಂದು ಮತ್ತೊಂದು ಗ್ರಂಥವೇ ಇರಲಿ,
ಹ್ಮ್
ಯಾವ ಮಹಾಲಿಂಗ ರಂಗರ ಗ್ರಂಥನೇ ಇರಲಿ, ಸರ್ಪಭೂಷಣರ ಗ್ರಂಥನೇ ಇರಲಿ, ಭಗವದ್ಗೀತೆನೇ ಇರಲಿ, ಬ್ರಹ್ಮಸೂತ್ರನೇ ಇರಲಿ, ಆಗಮಗಳೇ ಇರಲಿ, ಅವೆಲ್ಲರ ಉಪದೇಶ ಯಾವುದು ಅಂದ್ರೆ ಅದು ನೇತ್ಯಾತ್ಮಕ ಉಪದೇಶ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್
ಕಾರಣ ಸರ್ವಭೂತದಿ ಶಿವನು ಇರುವನು ಎಂದು ಅರುಪತಿಯ
ಹ್ಮ್ ಹ್ಮ್
ಶ್ರುತಿ ವಚನವನ್ನೇ.
ಹ್ಮ್ ಹ್ಮ್
ಸರ್ವಭೂತ ಅಂದ್ರೆ ನಿನ್ನೆ ಹೇಳಿವಿ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳ ಒಡಲಲ್ಲಿ
ಹ್ಮ್ ಹ್ಮ್ ಹ್ಮ್
ಪರಮಾತ್ಮನು ಇರುವನು ಎಂದು ಅರುಪತಿಯ.
ಹ್ಮ್ ಹ್ಮ್
ಏ ಎಲ್ಲರಲ್ಲಿ ಪರಮಾತ್ಮನ ನೋಡು
ಹ್ಮ್ ಹ್ಮ್ ಹ್ಮ್
ಅಂತ ಹೇಳುವ
ಹ್ಮ್
ಶ್ರುತಿ ವಚನ.
ಹ್ಮ್
ಸರ್ವಭೂತೇಶು ಗೂಢ ಅಂತ ಶ್ರುತಿ ವಚನ ಅದು.
ಹ್ಮ್ ಹ್ಮ್
ಸರ್ವಭೂತೇಶು ಅಂತರಾತ್ಮ ಶ್ರುತಿ ವಚನ ಅದು.
ಹ್ಮ್ ಹ್ಮ್
ಹೀಗೆ ಹೇಳುವಂತ ವೇದದ ವಚನಗಳನ್ನೇ
ಹ್ಮ್
ಅರಿತುಕೊಳ್ಳುವವನು
ಹ್ಮ್
ಈತ ಅರ್ಧಜ್ಞಾನಿಯಾಗಿಹನು.
ಹ್ಮ್
ಈತಗೆ ಅರ್ಧಜ್ಞಾನಿ ಅಂದ್ರು.
ಹ್ಮ್ ಹ್ಮ್
ಪರಮನೆಗೆ ತಾನು ಅನ್ಯ ಒಂದು ಇರುವುದಿಲ್ಲವೆಂತೆಂಬ
ಹ್ಮ್
ಶ್ರುತಿಯನ್ನು ಅರಿತುಕೊಳ್ಳುವ ಈತನೇ ಪರಿಪೂರ್ಣ ಸುಜ್ಞಾನೆಂದರು.
ಹ್ಮ್ ಹ್ಮ್
ಪರಮಾತ್ಮನಿಗೆ ತಾನು ಅನ್ಯ ಒಂದಿಲ್ಲ.
ಹ್ಮ್ ಹ್ಮ್
ಕಾರಣ ಪರಮಾತ್ಮನಿಗೆ ಬೇರೆಯಾಗಿರುವಂತ ಉಪಾಧಿಗೂ ನನ್ನ ಉಪಾಧಿಗೂ ಬೇರೆ.
ಹ್ಮ್ ಹ್ಮ್ ಹ್ಮ್
ಪರಮಾತ್ಮನ ಉಪಾಧಿ ಶುದ್ಧವಾದ ಮಾಯೆ,
ಹ್ಮ್
ನನ್ನ ಉಪಾಧಿ ಅವಿದ್ಯಾ ಮಾಯೆ.
ಹ್ಮ್ ಹ್ಮ್
ಈ ಎರಡೂ ಉಪಾಧಿಗಳನ್ನ ತೆಗೆದಾಗ
ಹ್ಮ್
ಆ ಪರಮಾನಿಗೂ ನಾನು ಬೇರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾನು ಅವನಂತೆ ಇದ್ದೇನೆ.
ಹ್ಮ್ ಹ್ಮ್
ಅವನಂಗೆ ಇವೆಲ್ಲ ನಾವೀಗ
ಹೌದು
ಅದ್ರ ಏನ್ ಅನುಮಾನ ಇಲ್ಲ.
ಹ್ಮ್ ಹ್ಮ್
ಪರಮಾತ್ಮನಿಗೆ ತ್ರಿಕಾಲ ಜ್ಞಾನದ, ಪರಮಾತ್ಮ ಮೂರು ಕಾಲದಲ್ಲಿ ಇರುವನಾನ, ಪರಮಾತ್ಮ ಎಲ್ಲಾ ಭೂತಗಳೆಲ್ಲಾನ, ಪರಮಾತ್ಮ ಹುಟ್ಟಿಲ್ಲ, ಪರಮಾತ್ಮ ಸಾಯುವುದಿಲ್ಲ.
ಹ್ಮ್ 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 ಹ್ಮ್
ಅದರಂತೆ ನಮ್ಮಲ್ಲೇ ಇರುವಂತ
ಹ್ಮ್
ಯಾವ ಆತ್ಮ ಇದೆ ಅದು ಕೂಡ ಹುಟ್ಟಿಲ್ಲ, ಅದು ಸಾಯುವುದಿಲ್ಲ
ಹ್ಮ್ ಹ್ಮ್
ಅಂತ ತಿಳ್ಕೊಂಡಾಗ
ಹ್ಮ್
ದೇಹವನ್ನ ನಾವು ಎಲ್ಲಿ ಅಲ್ಲಗಳೆಬೇಕು.
ಹ್ಮ್ ಹ್ಮ್
ನಮ್ಮನ್ನಲ್ಲಿ ಪರಮಾತ್ಮ ನೋಡ್ಬೇಕಾದ್ರೆ ನಮ್ಮ ದೇಹವನ್ನ ನೀತಿಗಿಡಬೇಕು.
ಹ್ಮ್ ಹ್ಮ್
ಆ ಪರಮಾತ್ಮ ಅನ್ನುವಂತ ನೋಡುವಾಗ ಮಾಯೆಯನ್ನ ಅಲ್ಲಗಳೆಬೇಕು.
ಹ್ಮ್ ಹ್ಮ್
ಎರಡೂ ಶುದ್ಧ ಅಶುದ್ಧವಾದ ಉಪಾಧಿಯನ್ನು ಕಳೆದಾಗ
ಹ್ಮ್
ಪರಿಪೂರ್ಣವಾಗಿರುವಂತ ಪರಮಾತ್ಮನಿಗೂ ನನಗೂ ಬೇರೆ ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ಹಿಂದೆ ದೃಷ್ಟಾಂತ ಕೊಟ್ಟಿವಮ್ಮ.
ಹ್ಮ್ ಹ್ಮ್
ಹಾಲ್ ಆಕಳಗಳು ಬೇರೆ ಬೇರೆಯಾಗಿದ್ದರೂ ಕೂಡ
ಹ್ಮ್ ಹ್ಮ್
ಅವೆರಡನ್ನು ಕೂಡಿಸಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಹ್ಮ್
ಒಂದು ಆಕಳ ಬಣ್ಣ ಬೇರೆ ಅದ, ಇನ್ನೊಂದು ಆಕಳ ಬಣ್ಣ ಬೇರೆ ಅದ, ಇನ್ನೊಂದು ಆಕಳದ ರೂಪ ಬೇರೆ ಅದ, ಆಕಾರ ಬೇರೆ ಅದ, ಕೂಡು ಬೇರೆ ಅವ, ಕಾಲು ಬೇರೆ ಅವ.
ಹ್ಮ್ ಹೌದು ಹ್ಮ್
ಅದರ ಬಣ್ಣಗಳು ಕೂಡ ಭಿನ್ನ ಭಿನ್ನವಾಗಿದ್ದರೂ ಕೂಡ
ಹ್ಮ್
ಅವು ಎರಡರಲ್ಲಿ ಒಂದೇ ಇರುವಂತ ಸ್ವರೂಪ ಒಂದಾದ ಅದು ಹಾಲು ಅಂತ.
ಹ್ಮ್
ಹಾಲು ಅನ್ನುವಂತ ಒಂದೇ ಸ್ವರೂಪ ಅದಲ್ರಿ.
ಹೌದು
ಹೌದು ಹೌದು.
ಕರಿಯಾಕಳ ಹಾಲಿನ ಸ್ವರೂಪ ಬೇರಿಲ್ಲ, ಬಿಳಿ ಹಾಕಿ ಹಾಲು ಬೇರಿಲ್ಲ.
ಹ್ಮ್ ಹ್ಮ್
ಹಾಲನ್ನ ಒಂದೇ ನೋಡ್ಬೇಕು ನಾವು.
ಹ್ಮ್
ಸ್ವರೂಪ ಏನಾದ್ರೆ ಹಾಲು. ಅದಕ್ಕೆ ನಮ್ಮ ಸ್ವರೂಪ ಏನದ? ಆತ್ಮ ಅದ.
ಹ್ಮ್ ಹ್ಮ್
ಅದಕ್ಕ ಆ ದೊಡ್ಡ ಪರಮಾತ್ಮ ಅಂತ ಅನ್ನಂಗಿಲ್ಲ, ಈ ಸಣ್ಣ ಜೀವಾತ್ಮ ಅಂತ ಅನ್ನಂಗಿಲ್ಲ.
ಹ್ಮ್ ಹ್ಮ್
ಇವನ ಆಕಾರವನ್ನ ಬಿಡಬೇಕು, ಅವನ ಆಕಾರವನ್ನು ಬಿಡಬೇಕು.
ಹ್ಮ್ ಹ್ಮ್
ಅವು ಎರಡರಲ್ಲಿ ಇರುವಂತ ಜ್ಞಾನ ಒಂದೇ ನೋಡ್ಬೇಕು.
ಹ್ಮ್ ಹ್ಮ್
ಆ ಜ್ಞಾನ ಪರಮಾತ್ಮನಲ್ಲಿದ್ದದ್ದು ನಮ್ಮಲ್ಲೇ ಅದ, ನಮ್ಮಲ್ಲಿದ್ದದ್ದು ಪರಮಾತ್ಮನಲ್ಲಿ ಉಂಟು.
ಹ್ಮ್ ಹ್ಮ್ ಹ್ಮ್
ಈ ರೀತಿಯಾಗಿ ಅನ್ಯ ಬೇರೆ ಏನೂ ಒಂದು ಇರುವುದಿಲ್ಲ ಎಂತೆಂಬ
ಹ್ಮ್
ಶ್ರುತಿಯನ್ನು ಅರಿತುಕೊಳ್ಳುವ ಈತನೇ ಪರಿಪೂರ್ಣ ಸುಜ್ಞಾನಿ.
ಹ್ಮ್ ಹ್ಮ್
ಅದಕ್ಕ ಪೂರ್ಣ ಜ್ಞಾನ ಆಗಿ ನಮಗೆ ದೃಢಾಪರೋಕ್ಷ ಜ್ಞಾನ ಆಗಬೇಕಾಗಿದ್ರೆ ಅದು ನೇತ್ಯಾತ್ಮಕ ಉಪದೇಶದಿಂದಲೇ ವಿನಃ ಸರ್ವಾತ್ಮಕ ಉಪದೇಶದಿಂದ ಅಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಪದೇ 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 ಇದು ನೀನಲ್ಲ, ಇದು ನೀನಲ್ಲ ಅಂತ ಯಾಕ ಒತ್ತು ಕೊಟ್ಟು ಹೇಳ್ಬೇಕಾಗ್ಯದಂದ್ರೆ ಇದರಿಂದನೇ ಆತ್ಮ ಕಲ್ಯಾಣ ಆಗೋದು,
ಹ್ಮ್ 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 ಹ್ಮ್
ಇದರಿಂದನೇ ಬೇಗ ಸ್ವರೂಪ ಜ್ಞಾನ ಆಗೋದು.
ಹ್ಮ್ ಹ್ಮ್
ಆ ಕಾರಣದಿಂದ
ಹ್ಮ್
ಸರ್ವಭೂತಗಳು ಉಂಟು,
ಹ್ಮ್
ಸರ್ವಭೂತಗಳಲ್ಲಿ ಪರಮಾತ್ಮನು ಹುದುಗಿಕೊಂಡಿರುವುದು ಉಂಟು
ಹ್ಮ್ ಹ್ಮ್
ಎಂಬ ಜ್ಞಾನ ಅರ್ಧ ಜ್ಞಾನ ಎಂತಲೂ,
ಹ್ಮ್
ಪರಮಾತ್ಮನ ಹೊರತು ಏನು ಇರುವುದಿಲ್ಲೆಂಬ ಜ್ಞಾನವು ಪೂರ್ಣ ಜ್ಞಾನವೆಂತ.
ಹ್ಮ್ ಹ್ಮ್ ಹ್ಮ್
ಮಣ್ಣು ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ಹೊನ್ನು ಬಿಟ್ಟು ಆಭರಣವಿಲ್ಲ ಅಂತ
ಹ್ಮ್ ಹ್ಮ್
ತಿಳ್ಕೋಬೇಕಂತ.
ಹ್ಮ್
ಆದರೆ ಬಗೆ ಬಗೆಯ ತೋರುವ ಪ್ರಪಂಚದಲ್ಲಿ ಪೂರ್ಣ ಜ್ಞಾನಿಯು ಇರುತ್ತಾನೆಯೋ?
ಹ್ಮ್
ಇರುತ್ತಾನೆ ಅಂತ ನೀವು ಹೇಳಿದರೆ
ಹ್ಮ್
ನಾನಾ ಬಗೆಯ ನಾಮರೂಪಗಳ ಪ್ರಪಂಚದಲ್ಲಿ ಪರಮಾತ್ಮ ಹೊರತು ಏನೂ ಇಲ್ಲವೆಂದು
ಹ್ಮ್ ಹ್ಮ್
ಅರಿತು ಆಚರಿಸುವುದು ಹೇಗೆ?
ಹ್ಮ್
ನಮಗೆ ನಾನಾ ಪ್ರಕಾರವಾದ ನಾನಾ ಆಕಾರ, ನಾನಾ ಬಗೆ, ನಾನಾ ಭಾವದಿಂದ
ಹ್ಮ್
ಜಗತ್ತು ತೋರ್ತದಲ್ಲ.
ಹೌದು.
ಇಂಥ ನಾನಾ ಬಗೆಯಲ್ಲಿ
ಹ್ಮ್
ಏನು ಇಲ್ಲ ಅಂತ
ಹ್ಮ್ ಹ್ಮ್
ತಿಳಿದು ಆಚರಿಸುವವರು ಹೇಗೆ?
ಹ್ಮ್ ಹ್ಮ್
ಅಂದ್ರೆ ಪೂರ್ಣ ಜ್ಞಾನಿಯು ದೃಷ್ಟಿಗೆ ಪರಮಾತ್ಮನ ಹೊರತು ಏನು ಕಾಣುವುದಿಲ್ಲವೇನು?
ಹ್ಮ್ ಹ್ಮ್ ಹ್ಮ್
ಮತ್ತೆ ಹೊರಗಡೆ ನಾನಾ ಬಗೆ ಕಾಣ್ತಲ್ಲಮ್ಮ.
ಹೌದು ಹೌದು.
ಕಂಡಾಗ ಆ ಜ್ಞಾನಿಗೆ ನಾನಾ ಪ್ರಕಾರ ಕಾಣೋದಿಲ್ಲೋ ಅಥವಾ ಕಾಣುತ್ತದೆಯೋ
ಹ್ಮ್ ಹ್ಮ್ ಹ್ಮ್
ಅನ್ನುವುದನ್ನ
ಹ್ಮ್
ಅಂತಪ್ರಜ್ಞಾನಿಯ ದೃಷ್ಟಿಗೆ
ಹ್ಮ್
ಪರಮಾತ್ಮನನ್ನ ಬಿಟ್ಟು ಏನು ಕಾಣುವುದಿಲ್ಲ ಎಂಬುದಕ್ಕೆ
ಹ್ಮ್
ಇಲ್ಲಿಯವರೆಗೂ ಬಹಳ ಪ್ರಮಾಣವನ್ನು ಕೊಟ್ರಿ.
ಹ್ಮ್ ಹ್ಮ್
ಇಲ್ಲಿಗೆ ಇಲ್ಲಿಯವರೆಗೆ ಸ್ವಾನುಭಾವವನ್ನು ಹೇಳಿದ್ರಿ.
ಹ್ಮ್
ಆದರೆ ಇದಕ್ಕ ಕಾಣುವುದಿಲ್ಲ,
ಹ್ಮ್
ಪರಮಾತ್ಮನನ್ನ ಬಿಟ್ಟು ಅವರಿಗೆ ಏನು ಕಾಣುವುದಿಲ್ಲ ಅನ್ನುವುದಕ್ಕೆ ದೃಷ್ಟಾಂತವೇನು?
ಹ್ಮ್ ಹ್ಮ್
ಅದಕ್ಕೊಂದು ದೃಷ್ಟಾಂತ ಹೇಳ್ರಿ
ಹೌದು. ಹ್ಮ್
ಎಂಬ ಶಂಕೆಗೆ
ಹ್ಮ್
ಮುಂದಿನ ಸೂತ್ರದಲ್ಲಿ ಅತ್ಯಂತ ಹೊಸ ದೃಷ್ಟಾಂತವನ್ನು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ದೃಷ್ಟಾಂತದ ವಿಚಾರವನ್ನ
ಹ್ಮ್
ಮುಂದಿನ ಶ್ಲೋಕದಲ್ಲಿ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ
ಹ್ಮ್ ಹ್ಮ್ ಹ್ಮ್
ಈ ಶ್ಲೋಕಕ್ಕೆ ಮಂಗಲವನ್ನು ಹೇಳೋಣ.
ಹೌದು. ಹ್ಮ್ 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 ಹ್ಮ್
ಹಾ ಸರಿ.
ನಮಸ್ಕಾರ.
ನಮಸ್ಕಾರ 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 ನಮಸ್ಕಾರ.